ಸರ್ ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀನಿ ಸರ್, ತುಂಬ ಚೆನ್ನಾಗಿದ್ದೀನಿ ಎಲ್ಲ.
ಸರ್, ಚಿಕ್ಕ ವಯಸ್ಸಿಂದನೂ ನಿಮ್ಮ ಕಾಲು ಫ್ರಾಕ್ಚರ್ ಆಗಿದೆ ಸರ್?
ಹೌದು ಸರ್, ಆನ್ ಬರ್ತು ಸರ್ ಹುಟ್ಟಿದ ತಕ್ಷಣವೇ.
ಓಕೆ ಓಕೆ ಅಂದರೆ ಎಷ್ಟನೇ ವಯಸ್ಸಿಂದ ನಿಮ್ಮದು ಕಾಲು ತೊಂದರೆ ಆಗಿರೋದು?
ಸರ್ ಹುಟ್ಟಿದ ತಕ್ಷಣ ನೀವು ಆನ್ ಡೆಲಿವರಿ ಆದೇ ಒಂದು ಸೆಕೆಂಡಿಗೆನೂ ಅದೇ ಸರ್, ನಾವು ಹ್ಯಾಂಡಿಕ್ಯಾಪ್ಟೆ. ಈ ಫೀಲ್ಡ್ ನನಗೆ ಅನುಭವನೇ ಇಲ್ಲ ಸರ್. ಫಸ್ಟ್ ಆಫ್ ಆಲು ಇದ್ರ ಬಗ್ಗೆ ಮಾಹಿತಿನೂ ಇದ್ದಿದ್ದಿಲ್ಲ, ನಂದೇ ಬೇರೆ ಇತ್ತು ಸರ್ ಕಾನ್ಸೆಪ್ಟು.
ಓಕೆ. ಹ್ಞೂ.
ಬಟ್ ಹೆಂಗೋ ಅದು ಅನ್ನೋದು ಋಣ ಇಲ್ಲಿತ್ತು.
ಓಕೆ.
ನಮ್ಮ ಫ್ರೆಂಡ್ ಜೊತೆಗೆ ಸೇರಿಬಿಟ್ಟು ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಹೋಟ್ಲು ಮಾಡಿದ್ವಿ.
ಓಕೆ.
ಅದು ಕೋವಿಡ್ಗೆ ಬಲಿ ಆಯಿತು ಸರ್. ಅಲ್ಲಿ ಒಂದು 15 ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ರಿಕವರಿ ಮಾಡ್ತಾನೆ ಇದ್ದೀವಿ.
ಅವ್ರನ್ನ ನಮ್ಮನ್ನು ಗುರುತಿಸಿದಾರಲ್ಲ, ಅದು ಆ ಮಾತುಗಳಲ್ಲೇ ಅವಾಗ ನೆನಪಾಗ್ಬಿಟ್ಟು ನಾವು ಬಂದಿದ್ದೀವಲ್ಲ ಸರ್, ತುಂಬ ಹೆಮ್ಮೆ ವಿಷಯ ಬಿಡಿ ಸರ್, ಖುಷಿ ವಿಷಯ ನಮಗೆ.
ಅದಾದಮೇಲೆ ಇದಾಗಲ್ಲ ಅಂತಂದ್ಬಿಟ್ಟು ಹಾಂ ಕೊಟ್ಟೆ ಸರ್. ಇದಾಗಲ್ಲ, ಇನ್ನು ಇದನ್ನು ತೀರ್ಸೋಕ್ಕಾಗಲ್ಲ, ಇನ್ನು ಸುಮ್ಮನೆ ಮಾಡಿ ಇದ್ದರೆ ಅಂತ ಅಂದ್ಕೊಂಡು ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ ಸರ್.
ಹ್ಞೂ.
ಆವಾಗ ನಮಗೆ ಹೆಂಗೋ ಪರಿಚಯ ಆದರು ಸರ್ ಒಬ್ಬರು, ಶೆಫ್ ನವೀನ್ ಅಂತಂದ್ಬಿಟ್ಟು.
ಓಕೆ.
ಇವಾಗ ಅವರು ನಮ್ಮ ಅಣ್ಣ ಸ್ಥಾನದಲ್ಲೇ ಅವರೇ.
ಹ್ಞೂ
ಅವರು ನಿನ್ನ ಕಡೆ ಟ್ಯಾಲೆಂಟ್ ಇದೆ ಮಾಡು, ಅದೇನಾಗುತ್ತೆ ಸಪೋರ್ಟ್ ನಾನು ಮಾಡ್ತೀನಿ ಅಂತ ಹೇಳಿದವರು ಅವರೇ ಸರ್.
ಹ್ಞೂ.
ಇದಕ್ಕೆಲ್ಲ ಬಂಡವಾಳ ಕೊಟ್ಟವರು ಅವರೇ, ಹಿಂದೆ ನಿಂತವರು ಅವರೇ, ಎಲ್ಲ A to Z ದಾರಿ ತೋರಿಸ್ತವರು.
ಅಂದರೆ ನಿಮ್ಮ
ಇದಕ್ಕೆ
ಓಕೆ,
ಸ್ವೀಟ್ ಹಾಕ್ಬೇಕಾ ಸರ್?
ನಿಮ್ಮ ಕುಟುಂಬದವ್ರು ಅಂತ ಯಾರು ಇದ್ದಾರಾ?
ಸರ್ ಎಲ್ಲ ಊರಲ್ಲಿದ್ದಾರೆ, ಅಣ್ಣ ತಮ್ಮ ಇದ್ದಾರೆ.
ನಿಮ್ಮದು ಸ್ವಂತ ಊರು ಯಾವುದು?
ಹುಬ್ಳಿ ಸರ್.
ಹುಬ್ಳಿ.
ಹಾಂ ಸರ್, ಬೆಂಗಳೂರು ಬಂದು ಆಯಿತು ಸರ್, ನಾನು 14-15 ವರ್ಷ ಆಯಿತು ಸರ್.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು? ಸರ್, ಈಗ ನಿಮ್ಮ ಅಂಗಡಿಯಲ್ಲಿ ಏನೇನು ವೆರೈಟಿ ಐಟಮ್ ಸಿಗುತ್ತೆ?
ಸರ್ ನಮ್ಮಲ್ಲಿ ಮಸಾಲೆ ಪುರಿ ಇದೆ, ಪಾನಿಪುರಿ ಇದೆ, ದಹಿಪುರಿ ಇದೆ. ಸ್ಪೆಷಲ್ ಬಂದ್ಬಿಟ್ಟು ಬುಟ್ಟಿ ಚಾಟ್ ಇದೆ ಸರ್. ಅದೇ ಸ್ಪೆಷಲ್ ನಮ್ಮದು ಬುಟ್ಟಿ ಚಾಟು ಮತ್ತು ಪಾಪಡಿ ಚಾಟು ಸರ್.
Okay okay okay
ಏಕೆ ಎಲ್ಲ ಕಡೆಗೆ ಮಸಾಲೆ ಪುರಿ ಪಾನಿಪುರಿ ಸಿಕ್ಕೇ ಸಿಗ್ತವೆ. ಬುಟ್ಟಿ ಚಾಟು ಏನೋ ಒಂದು ಹೊಸದು ಮಾಡಬೇಕು ಅನ್ನೋ ಕಾನ್ಸೆಪ್ಟಿಂದ ಬುಟ್ಟಿ ಚಾಟ್ ಅಂತ ಹೊಸದು ಮಾಡಿದೆ ಸರ್ ಒಂದು.
okay okay sir, ಈಗ ಮೊನ್ನೆ ಮೊನ್ನೆ ಒಂದು ಕನ್ವರ್ಸೇಷನ್ದಲ್ಲಿ ದರ್ಶನ್ ಅವರು ನಿಮ್ಮ ಇಂಟರ್ವ್ಯೂದಲ್ಲಿ ನಿಮ್ಮೊಂದು ಹೆಸರು ಇರ್ತಾರೆ, ಹೊಟ್ಟೆಪಾಡು ನೋಡೋ ಒಬ್ಬ ವ್ಯಕ್ತಿ ಅಂಗವಿಕಲ ಆಗಿದ್ರು ಸ್ವಂತ ದುಡ್ಡಲ್ಲಿ ದುಡ್ಕೊಂಡು ತಿಂತಿದಾರಂತ.
ಹೌದು ಸರ್, ಹೌದು ಸರ್.
ಅದು ಆ ಇಂಟರ್ವ್ಯೂ ನೋಡಿದ್ರ ಸರ್ ಇವತ್ತು?
ನೋಡಿದೆ ಸರ್, ನೋಡಿದೆ. ನಮ್ಮ ಫ್ರೆಂಡ್ ಒಬ್ಬರು ರಾತ್ರಿನೇ ಶೇರ್ ಮಾಡಿದರು, ನೋಡಿದೆ, ತುಂಬ ಖುಷಿ ಆಯಿತು ಸರ್.
ಓಕೆ
ದರ್ಶನ್ ಸರ್ ನಮ್ಮನ್ನು ಗುರುತಿಸಿದ್ರ ಅಂದ್ರೆ ನಮ್ಮ ಹೆಮ್ಮೆ ಸರ್.
ಓಕೆ.
ಅದು ದೊಡ್ಡ ಕನ್ನಡ ಸ್ಟಾರ್ ನಟ ಅವರು ಸರ್. ಅಂಥವ್ರು ನಮ್ಮನ್ನು ಗುರುತಿಳಿದ್ಬಿಟ್ಟು ನಮ್ಮ ಬಗ್ಗೆ ಮಾತಾಡಿದ್ರೆ ಅಂದರೆ ಅದ್ರ ಯಾವ ಮಟ್ಟಕ್ಕಿದೆ ಅಂತ ಲೆಕ್ಕ ಹಾಕೊಳ್ಳಿ ಸರ್ ನೀವು.
ನೀವು ದರ್ಶನ್ ಸರ್ ಅಭಿಮಾನಿ?
ಅಭಿಮಾನಿ ಸರ್, ಅದರಲ್ಲಿ ಎರಡು ಮಾತಿಲ್ಲ ಸರ್. ಕನ್ನಡ ಚಿತ್ರರಂಗದ ಎಲ್ಲ ಕನ್ನಡಿಗರಿಗೂ ಅಭಿಮಾನಿ ಸರ್ ನಾನು.
ಎಷ್ಟು ವರ್ಷದಿಂದ ಅಭಿಮಾನಿ ದರ್ಶನ್ ಸರ್?
ಮಸಾಲೆನಾ ಸರ್? ನಾನು ಇವಾಗಿಂದ ಅಲ್ಲ ಸರ್, ಅವಾಗ ಸಾರಥಿ ಪಿಕ್ಚರಿಂದನೂ ನಾನು ಅವ್ರಿಗೆ ಅಭಿಮಾನಿನೇ ಸರ್.
ಅವ್ರು ಎಷ್ಟು ಸಿನಿಮಾಗಳು ನೀವು ನೋಡ್ಕೊಂಡ್ ಬಂದಿದ್ದೀರಾ?
ಸರ್ ಅವ್ರ ಪಿಕ್ಚರ್ ಎಲ್ಲ ನೋಡ್ತೇನೆ ಸರ್, ಯೂಶ್ವಲಾಗಿ ಎಲ್ಲ ಎಲ್ಲ ನೋಡ್ಕೊಂಬರ್ತೀನಿ.
ಫಸ್ಟೇ ಫಸ್ಟ್ ಶೋ.
ಫಸ್ಟ್ ಎಪಿಸೋಡ್ ಅಂತಲ್ಲ ಸರ್, ನೋಡ್ತೀನಿ ಸರ್, ಅದಂತೂ ವಿಷಯ. ಯಾಕಂದರೆ ನನಗೆ ಅಲ್ಲಿ ಥಿಯೇಟ್ರಲ್ಲಿ ಹೋಗಿ ನೋಡೋಕ್ಕಾಗಲ್ಲ ಅಂದರೆ ಲೇಟಾಗಿ ಹೋಗ್ತೀನಿ ಸರ್ ಅಷ್ಟೇ. ಅದು ಚೆನ್ನಾಗಿರಲಿ ಚೆನ್ನಾಗಿರದೇ ಇರಲಿ ಸೆಕೆಂಡ್ರಿ ವಿಷಯ, ಬಟ್ ಥಿಯೇಟ್ರಲ್ಲಿ ಹೋಗಿ ನೋಡೋದು ನನ್ನ ಉದ್ದೇಶ.
ಓಕೆ.
ಓಕೆ ಸರ್.
ಈಗ 2-3 ದಿನದಿಂದ ತುಂಬಾ ಬ್ಯುಸಿ ಅಂತ ಕೇಳ್ಪಟ್ಟೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಇಂಟರ್ವ್ಯೂಸ್ಗಳು.
ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ ಇಂಟರ್ವ್ಯೂ ಬರ್ತಾ ಇದ್ದಾರೆ ಸರ್. ಅದು ದರ್ಶನ ಅಭಿಮಾನಿಗಳು ಅಂದರೆ ಸರ್, ಡಿಬಾಸ್ ಅಭಿಮಾನಿಗಳ ಬಗ್ಗೆ ಮಾತಾಡೋಂಗಿಲ್ಲ ಸರ್. ನಾವು ಅವ್ರ ಅಭಿಮಾನಿ, ಬಟ್ ಇಷ್ಟಕೊಂಡ ಹೆವಿ ಕ್ರೌಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಸರ್. ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿದ್ದಿಲ್ಲ ನಾನು.
ಓಕೆ.
ರಾತ್ರಿ ಮನಿಕೊಂಡು ಬೆಳಗ್ಗೆ ಎದ್ದೇಳೋಷ್ಟೊತ್ತಲ್ಲಿ ನನ್ನ ಅಂಗಡಿ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡೋದೆ ಸರ್.
ಸರ್ ಬುಟ್ಟಿ ಚಾಟ್ ಅಲ್ಲ ಸರ್?
ಅಂದ್ರೆ ದರ್ಶನ್ ಸರ್
ಹಾಂ ಸರ್,
ದರ್ಶನ್ ಸರ್ ಇಂಟರ್ವ್ಯೂ ಕೊಟ್ಟ ಮೇಲೆ,
ಆಯ್ತು ಮಾಡ್ಕೊಳ್ಳೋಣ.
ದರ್ಶನ್ ಸರ್ ಇಂಟರ್ವ್ಯೂ ಕೊಟ್ಟ ಮೇಲೆ ನಿಮ್ ಬಿಸ್ನೆಸ್ ಹೈಪ್ ಆಯ್ತಾ ಸರ್?
ಹೈಪ್ ಐತೆ ಸರ್, ತುಂಬ ಹೈಪ್ ಆಗಿದೆ ಸರ್. ಅದ್ರ ಬಗ್ಗೆ ಮಾತಾಡೋ ಸೀನ್ ಇಲ್ಲ ಸರ್.
ಅಂದ್ರೆ ದಿನದ ಕಲೆಕ್ಷನ್ ಎಷ್ಟಾಗುತ್ತೆ
ಬಟ್ ಆದರೆ ಅವರು ಒಂದು ನಮ್ಮ ಅಂಗಡಿ ಬಗ್ಗೆ ಅದು ಯಾವ ಮೂಡಲ್ಲಿ ಹೇಳಿದಾರೋ, ಅದು ಹೆಂಗೆ ಹೇಳಿದಾರೋ ಅದು ನನಗೆ ಗೊತ್ತಿಲ್ಲ ಸರ್. ಎಲ್ಲಿ ನೋಡಿದ್ರು ಅಂತಲೂ ಗೊತ್ತಿಲ್ಲ. ಬಟ್ ಹೇಳಿದಾರಲ್ಲ ಸರ್, ಅದು ಹೆಮ್ಮೆ ವಿಷಯ. ಯಾರು ನಮ್ಮ ಅಂಗಡಿನ ಗುರುತಿಸಿದ್ದಿಲ್ಲ, ಬಟ್ ಅವ್ರು ಗುರುತಿಸಿದಾರಲ್ಲ ಕನ್ನಡ ಚಿತ್ರರಂಗದಲ್ಲಿ, ತುಂಬ ಹೆಮ್ಮೆ ವಿಷಯ ಸರ್. ಹಾಂ, 4 ಸರ್.
ನಿಮ್ಮ ಅಂಗಡಿ ಬಗ್ಗೆ ಅದು ಹೆಂಗ್ ಗೊತ್ತಾಯ್ತು ಸರ್ ಅವ್ರಿಗೆ?
ಅದು ಯಾವಾಗೋ ಒಂದು ಯೂಟ್ಯೂಬಲ್ಲಿ ನೋಡಿದರೆ, ಯೂಟ್ಯೂಬರ್ ಯಾರೋ ಒಬ್ರು ನಮ್ಮದು ವಿಡಿಯೋ ಮಾಡಿದ್ರು ಸರ್, ಅದನ್ನು ಅವರು ಕ್ಲಿಪ್ ನೋಡಿದ್ದಾರೆ ಸರ್.
ಓಕೆ.
ನೋಡಿಬಿಟ್ಟು ಅವ್ರು ಹೇಳಿದ್ದಾರೆ ಮೊನ್ನೆ ಇಂಟರ್ವ್ಯೂಲ್ಲಿ ಸರ್.
ಸರ್? ಈಗ ದರ್ಶನ್ ಸರ್ ಏನಾದ್ರು ನಿಮ್ಮ ಅಂಗಡಿಗೆ ಬಂದು ಪಾನಿಪುರಿ ತಿಂತೀನಿ ಅಂತ ಹೇಳಿದಾರೆ, ಅವ್ರು ಯಾವತ್ತು ಬರ್ಬೋದು ಅಂತ ನಿಮ್ಗೆ ಏನಾದ್ರು ಗೊತ್ತಾ?
ಹಾಂ ಸರ್, ನಿಜವಾಗ್ಲೂ ಗೊತ್ತಿಲ್ಲ ಸರ್.
ಅದ್ ಹೇಳಿದ್ರೆ ಇಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಕ್ರೌಡ್ ಕಮ್ಮಿ ಮಾಡೋಕ್ಕಾಗಲ್ಲ ಸರ್. ಇಲ್ಲಿ ನಾನು ಇರೋದನ್ನೇ ಇಲ್ಲ, ನಂಗೆ ಆ ಮಟ್ಟಕ್ಕೆ ಆಗ್ಬಿಡ್ತದೆ. ಬೇಕಾದ್ರೆ ಗಾಡಿನ ಮುಂದಕ್ಕೆ ತಳ್ಳಿ ಬಿಡ್ತಾರೆ ಸರ್. ಕೋಟಿ ಕೋಟಿಗಟ್ಟಲೆ ನಿಲ್ತಾರೆ ಸರ್. ಬರೇ 1 ಅವರ್ ಬರ್ತೀನಿ ಅಂತ ಮುಂಚಿತವಾಗಿ ಏನೋ ಸಿಗ್ನಲ್ ಗೊತ್ತಾದರೆ ಕೋಟಿಗಟ್ಟಲೆ ಕ್ಯೂ ನಿಂದಿರ್ತಾರೆ ಸರ್ ಇಲ್ಲಿ. ಅದು ಗೊತ್ತಣ್ಣ ಅದು
ಸರ್ ದರ್ಶನ್ ಸರ್ ಇನ್ನೊಂದೇನು ವ್ಯಕ್ತಿತ್ವ ಅಂತಂದ್ರೆ ಅಂಗವಿಕಲರನ್ನ ತುಂಬಾ ಪ್ರೋತ್ಸಾಹ ಮಾಡ್ತಾರೆ.
ಸರ್. ಹೌದು, ಖಂಡಿತ ಸರ್, ನಾನು ಒಪ್ಕೊಂತೀನಿ ಸರ್. ಯಾಕಂದರೆ ನಾನು ಇವಾಗಿಂದ ಅವತ್ತಿಂದನೂ ಅವ್ರದ್ದು ಫಾಲೋವರ್ ಇದ್ದೀನಿ ಸರ್. ಅವ್ರನ್ನ ತುಂಬ ನೋಡಿದ್ದೀನಿ. ಒಬ್ಬರು ಹ್ಯಾಂಡಿಕ್ಯಾಪ್ಟಿಗೆ ಆಟೋ ಕೊಡಿಸಿದ್ದು, ಅವ್ರ ಆಟೋದ ಹಿಂದ್ಗಡೆ ಓಡಿಸಿದ್ದು, ಅವರು ಆ ಇನ್ಸ್ಪಿರೇಷನ್ ತುಂಬ ನೋಡಿದ್ದೀನಿ ಸರ್. ಅಂಥದ್ರಲ್ಲಿ ನಮ್ಮನ್ನು ಗುರುತಿಸಿದಾರೆ ಅಂದರೆ ನನಗೂ ಹೆಮ್ಮೆ ಸರ್.
ಓಕೆ, ನೀವು ಈ ತರ ಪಾನಿಪುರಿ ಅಂಗಡಿ ಹಾಕೊಳ್ಳಕ್ಕೆ ಯಾರ್ ಸ್ಫೂರ್ತಿ ನಿಮ್ಗೆ?
ಹಾಂ ಸರ್, ಯಾರು ಸ್ಫೂರ್ತಿ ಅಂದರೆ ಅದೇ ಹೇಳಿದ್ನಲ್ಲ ಸರ್, ನಮ್ಮ ಅಣ್ಣ ಇವಾಗ ಅಣ್ಣ ಸ್ಥಾನದಲ್ಲಿದ್ದಾರೆ, ಶೆಫ್ ನವೀನ್ ಅಂತ ಸರ್. ಅವರು ಪಾಕಶಾಲಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರೇ ಸರ್ ಕಾರಣ ನನಗೆ. ಯಾಕಂದ್ರೆ ಅವರು 2010ರಲ್ಲಿನೇ ಅಮೇರಿಕದಲ್ಲಿ ಶೆಫ್ ಆದವರು. ಅವರೇ ಸರ್ ನನಗೆ ಇದಕ್ಕೆಲ್ಲ ಕಾರಣ ಅವರೇ.
ಸರ್ ಈಗ ದರ್ಶನ್ ಸರ್ ಏನಾದ್ರು ನಿಮ್ಮ ಅಂಗಡಿಗೆ ಬಂದ್ರೆ ಫಾರ್ ಎಕ್ಸಾಂಪಲ್ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಹೇಗಿರುತ್ತೆ ಅಂತ?
ಹಾಂ ಸರ್, ಎಕ್ಸ್ಪೆಕ್ಟೇಷನು ಹೇಗಿರುತ್ತೆ ಅಂದರೆ ಸರ್ ಅದು ಹೇಳೋಕ್ಕಾಗಲ್ಲ ಸರ್, ಆ ಮಟ್ಟಕ್ಕಿರುತ್ತೆ. ಯಾಕಂದ್ರೆ ಅವ್ರು ನಮ್ಮನ್ನು ಹುಡ್ಕೊಂಬರ್ತಾರಂದ್ರಾಗ ನಮ್ಮ ಯಾವ ಮಟ್ಟಕ್ಕಿರ್ಬೋದು ಹೇಳಿ ಸರ್.
ಸರ್ ಇನ್ನೊಂದು ಏನಂದ್ರೆ ಕಾಟೇರ ಸಿನಿಮಾ ರಿಲೀಸ್ ಆಗಿದೆ. ಕಾಟೇರ ಸಿನಿಮಾ ನೋಡಿದ್ರ ಸರ್?
ಹೌದು ಸರ್, ಇನ್ನೂ ನೋಡಿಲ್ಲ ಸರ್, ಇವತ್ತು ರಾತ್ರಿ ಹೋಗ್ಬೇಕು ಸರ್.
ನಿಮ್ಗೆ ಯಾವ್ದಾರ ರಿಯಾಕ್ಷನ್ಸ್ ನೋಡಿ ಏನಾರು ಅನಿಸ್ತಾ ಸರ್ ಹೇಗಿದೆ ಸಿನಿಮಾ?
ಸರ್ ಹೇಳಿದರೆ ಬೆಳಗ್ಗೆ ನಮ್ಮ ಫ್ರೆಂಡ್ಸ ಫೋನ್ ಮಾಡಿದ್ರು, 3 ಜನ ಫೋನ್ ಮಾಡಿದ್ರು. ಗುರು ನಿನ್ನ ಲಕ್ಕು ಚೆನ್ನಾಗೈತೆ, ನಮ್ಮ ಬಾಸ್ದು ಪಿಕ್ಚರು ಸೂಪರ್ ಆಗಿದೆ ಅಂತಂದು ಹೇಳಿದ್ರು ಸರ್. ಬೆಳಗ್ಗೆನೇ ಫೋನು,
ಓಕೆ
ತುಂಬ ಚೆನ್ನಾಗಿದೆ ಅಂತ ಸರ್. ಇವತ್ತು ರಾತ್ರಿ ನಾನು ಗ್ಯಾರಂಟಿ ಹೋಗ್ತೇನೆ ಸರ್. ಇವತ್ತು ರಾತ್ರಿ ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ. ಆ್ಯಕ್ಚುಲಿ ಇವತ್ತೇ ಹೋಗ್ಬೇಕಾಯ್ತು ಸರ್, ಸಿಗಲಿಲ್ಲ ಟಿಕೆಟು. ಹಂಗೂ ಎಲ್ಲೋ ಇಲ್ಲಿ ರೆಕಮೆಂಡೇಷನ್ ಮಾಡಿ ಒಂದು ಟಿಕೆಟು ಬುಕ್ ಮಾಡಿಸ್ಕೊಂಡಿದ್ದೀನಿ ಸರ್.
ಯಾರಾದರೂ ಫೋನ್ ಮಾಡಿದ್ರಾ ಈ ತರ ಬರ್ತಾರೆ ಹಂಗೆ?
ಯಾರೂ ಮಾಡಿಲ್ಲ ಸರ್, ಯಾರೂ ಮಾಡಿಲ್ಲ, ಯಾರು ಕಾಲ್ ಮಾಡಿಲ್ಲ ಸರ್, ಯಾರೂ ಮಾಡಿಲ್ಲ
ಸರ್, ಕೊನೆಯದಾಗಿ ದರ್ಶನ್ ಸರ್ ಅಭಿಮಾನಿಗಳಿಗೆ ಏನಂತ ಹೇಳ್ತೀರಾ ಸರ್?
ಸರ್. ಏನು ಹೇಳಿದೆ ಸರ್, ಎಲ್ಲರೂ ದರ್ಶನ್ ಸರ್, ನಾವು ದರ್ಶನ್ ಸರ್ ಅಭಿಮಾನಿಗಳೇ ಸರ್, ಅದರಲ್ಲಿ ಏನಿಲ್ಲ ಸರ್. ಪಿಕ್ಚರು 100 ದಿನ ಚೆನ್ನಾಗಿ ಓಡಲಿ ಸರ್, ಸೂಪರಾಗಿ ಓಡಲಿ, ಸೂಪರ್ ಹಿಟ್ ಆಗಲಿ ಅಂತ ನನ್ನ ಅಭಿಪ್ರಾಯ ಸರ್. ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟರು ತುಂಬ ದೊಡ್ಡದಾಗಿ ಬೆಳಿಬೇಕು ಸರ್, ಅದು ನಮ್ಮ ಅಭಿಪ್ರಾಯ ಸರ್.